Redmi ಈ ಫೋನ್ ಬಗ್ಗೆ ಭಾಳಷ್ಟು ಮಂದಿ ಭಾಳ ದಿವಸಲಿಂತ್ರ ಕಾಯಕೊಂತಿದ್ರ. ಆದ್ರ ಫೈನಲಿ Redmi ಇಂಡಿಯಾ ಒಳಗೆ ಲಾಂಚ್ ಮಾಡೇ ಬಿಟ್ರೆ. Redmi Note 14 series, 14 Pro, 14 Pro Plus ಮೂರು ಒಂದಕ್ಕಿಂತ ಒಂದು ಗಿಚ್ ಅದಾವ. ಒಂದ್ ಟೈಮ್ ಇತ್ತ Redmi ಬರೀ ಬಜೆಟ್ 10, 15, 20 ಸಾವಿರ ರೂಪಾಯಿ ಒಳಗಷ್ಟ ಲಾಂಚ್ ಮಾಡ್ತಿತ್ತ. ಆದ್ರೆ ಇವಾಗ 35,000 ರೂಪಾಯಿ ತನಕನು ಹೊಂಟು ಬಿಟ್ಟೈತಿ. Redmi Note 14 6.67 inches the AMOLED display ಕೊಟ್ಟಾರ. 2100 nits ಇಂದ ಪೀಕ್ ಬ್ರೈಟ್ನೆಸ್, 120 hertz ಇಂದ ರಿಫ್ರೆಶ್ ರೇಟ್. ಬೆಸ್ಟ್ ಪರ್ಫಾರ್ಮೆನ್ಸ್ ಬೇಕ, ಮೀಡಿಯಾಟೆಕ್ ಲಿಂತ ಬರೋ MediaTek Dimensity 7025 ultra processor ಕೊಟ್ಟಿದ್ದೈತಿ. ಬಹಳ ಚಲೋನ ಪ್ರೊಸೆಸರ್ ಐತಿ. ಗೇಮಿಂಗ್ಸು ಬಹಳ ಚಲೋ ಓಡಿಸ್ತೈತಿ. ಹಿಂದ ಬರೀ ಎರಡ ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. 50 ಮೆಗಾ ಪಿಕ್ಸೆಲ್ಸ್ the primary camera sensor ಆದ್ರ 2 ಮೆಗಾ ಪಿಕ್ಸೆಲ್ಸ್ the ಫಾಲ್ತು ಸೆನ್ಸರ್. ಮುಂದ್ಲಿಂತರ ಹೊಡ್ಕೊಳ್ಳೋರ್ಗ 16 mega pixels selfie snapper. 5110 mAh battery performance, 51110 ಹೇಳಕ ಒಂದ್ ಟೈಪ್ ಐತಿ. 45 ವೋಲ್ಟಿಂದ ಫಾಸ್ಟ್ ಚಾರ್ಜರ್. Note 14 definitely ಭಾಳ ಚಲೋ ಐತಿ. Redmi Note 14 Pro specially ನನಗೆ ಭಾಳ ಲೈಕ್ ಆಗ್ತೈತಿ. Starting variant 8 GB RAM, 128 GB storage, price 24,999 ರೂಪಾಯಿ. 8 GB RAM, 256 GB internal storage, price 26,999 ರೂಪಾಯಿ. ರೊಕ್ಕ ಸ್ವಲ್ಪ ಹೆಚ್ಚು ಅನ್ಸಿದ್ರೂ ಫ್ಯೂಚರ್ಸ್ ಇನ್ನೂ ಹೆಚ್ಚು ಅನಿಸ್ತೈತಿ. 6.67 inches the 1.5K resolution ಇರೋ ಸೂಪರ್ ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಾರ. ಭಾಳ ಚಲೋನ ಡಿಸ್ಪ್ಲೇ ಐತಿ. ಬ್ರೈಟ್ನೆಸ್ಸು ಭಾಳ ಹುಚ್ಚಿಡಿಸ್ತೈತಿ. 3000 ನಿಟ್ಸಿಂದ ವೆರಿ ಹೈ ಪೀಕ್ ಬ್ರೈಟ್ನೆಸ್ ಕೊಟ್ಟಿದ್ದೈತಿ. ಸ್ಕ್ರೀನ್ ಪ್ರೊಟೆಕ್ಷನ್ಗೆ Corning Gorilla Glass Victus 2 protection ಕೊಟ್ಟಾರ. ಸ್ಮಾರ್ಟ್ ಫೋನ್ ಹಿಂದ ಮೂರ್ ಕ್ಯಾಮ್ರಾ ಸೆನ್ಸರ್, 50 + 8 + 2. 2 ಮೆಗಾ ಪಿಕ್ಸೆಲ್ ಲಿಂತ್ರ ಅದಂತ DSLR photo ಹೊಡ್ಕೋಬಹುದಲ್ಲ, ಅದ್ ನಮಗ್ ಗೊತ್ತೈತಿ, ಕಂಪ್ನಿದವ್ರು ಗೊತ್ತಿಲ್ಲ. ಎಲ್ಲ ಗೊತ್ತಿರ್ತೈತಿ. ಹೇಳಕ್ಕಷ್ಟ ಮೂರ್ ಕ್ಯಾಮ್ರಾ, ನಾಲ್ಕು ಕ್ಯಾಮ್ರಾ ಹೊಡ್ಕೊಳ್ಳೋದಷ್ಟ ಅಷ್ಟ. ಏ ಇರ್ಲಿ, ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಇಂಪ್ರೂವ್ಮೆಂಟ್ ಆಗೈತಿ. 5500 mAh battery performance, same 45 volt fast charger. ಎಲ್ಲದ್ರಗಿಂತ ಹುಚ್ಚಿಡಿಸೋದ Redmi Note 14 Pro Plus. ರೊಕ್ಕ 8 GB RAM, 128 GB storage 30,999 ರೂಪಾಯಿ. ಅದ 2 GB RAM, 256 GB storage 32,999 ರೂಪಾಯಿ. Higher variant 12 GB RAM, 512 GB storage, price 35,999 ರೂಪಾಯಿ. ಒಂದು ಹೊಸ ಪ್ಲಾಟಿನ ಗಾಡಿ ತಗೊಳ್ಳೋದು, ಇದಕ್ಕಾಗಿ ಕುಂತ ಬಿಡೋದು. 6200 mAh battery performance. Screen ಪ್ರೊಟೆಕ್ಷನ್ಗೆ Corning Gorilla Glass Victus 2 protection ಕೊಟ್ಟಿದ್ರ, ಅದ ಹಿಂದೆ Corning Gorilla Glass 7i protection ಕೊಟ್ಟಾರ. ಅಂದ್ರೆ ಹಿಂದು ಎರಡು ಹೆವಿ ಪ್ರೊಟೆಕ್ಷನ್ ಐತಿ, ಗ್ಲಾಸ್ ಫಿನಿಶಿಂಗು ಐತಿ. 6.67 inches the AMOLED display, 1.5K resolution, 120 hertz refresh rate. Normal ಅನ್ಸಿದ್ರನು ಹಿಂದೆ ನಮಗ ಮೂರ್ ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. 50 + 50 + 8, ಎರಡು ಕೊಟ್ಟೆ ಇಲ್ಲಪ್ಪ. ಮೂರು ವೇರಿಯಂಟ್ ಒಳಗೆ ಸ್ಮಾರ್ಟ್ ಫೋನ್ ಲಾಂಚ್ ಆಗಿತ್ತಿ. ಎಲ್ಲ ತೊಗೊಂಬಂದು ನಿಮ್ಮ ಮುಂದೆ ಹಂಗನ ದಡ್ಡ ದಡ್ಡ ಅಂತೇಳಿ ಇಟ್ಟು ಬಿಟ್ಟಿನಿ. ಅದನ್ನು ಎಷ್ಟು ಬೇಕಾದಷ್ಟು ನೀವು ತಗೋರಿ. ಹೆಚ್ಚಾತ ನಿಮ್ಮ ದೋಸ್ತ್ ಕೂಟ ಶೇರ್ ಮಾಡ್ರಿ, ಅವನು ಸ್ವಲ್ಪ ನೋಡ್ಲಿ. ಇಲ್ಲಿ ತನಕ ವಿಡಿಯೋ ನೋಡ್ಬಿಟ್ಟು.
ಬಿಟ್ರಪ್ಪ ಅಂತಂದ್ರೆ ಒನ್ ಲೈಕ್ ಹೊಡೆದ್ ಬಿಡ್ರಿಪ್ಪ, ಶೇರು ಮಾಡಿ, ಲೈಕ್ ಕಮೆಂಟ್ಸು ಹೊಡ್ರಿಪ್ಪ, ಸಬ್ಸ್ಕ್ರೈಬ್ ಹೊಡ್ರಿಪ್ಪ, ನನ್ನ ಖುಷಿ ಮಾಡ್ರಿಪ್ಪ. ಇಲ್ಲಿ ತನಕ ವಿಡಿಯೋ ನೋಡ್ರಿಪ್ಪ ಅಂದ್ರೆ ದೊಡ್ಡ ಮನುಷ್ಯ ನೀವ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಕೊಟ್ಟಾಗ. ಇಲ್ಲಿ ತನಕ ಈ ವಿಡಿಯೋ ನೋಡೋದಕ್ಕೆ ಭಾಳ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.